ನಮಸ್ಕಾರ. ಈಗಿನ ನಮ್ಮೆಲ್ಲರ ಬದುಕು ಒತ್ತಡದಾಗ ಸಿಕ್ಕು ಒದ್ದಾಡಕತ್ತದ. ಆದ್ರೆ ಕೆಲವೊಂದು ಒತ್ತಡಗಳು ನಮಗೆ ಬೇಕು. ಎಂಥ ಒತ್ತಡಗಳು ನಮ್ಮದಾಗಬೇಕು, ಎಂಥ ಒತ್ತಡಗಳು ನಮ್ಮದಾಗಬಾರ್ದು ಅನ್ನೋದನ್ನು ನಾವು ಸ್ಪಷ್ಟವಾಗಿ ಗುರುತಿಸ್ಬೇಕು. ಅಂದಾಗ ಮಾತ್ರ ನಮಗೆ ಆರೋಗ್ಯಕಾರಿ ಒತ್ತಡಗಳು ಕೂಡ ಬೇಕು, ಇದ್ದಾವೆ, ಅವುಗಳು ನಮ್ಮದಾಗಿಸ್ಕೊಳ್ಬೇಕು. ಅನಾರೋಗ್ಯಕಾರಿ ಒತ್ತಡಗಳನ್ನು ಬಿಟ್ಟಾಕಬೇಕು. ಒತ್ತಡವಿಲ್ಲದ ಜೀವನ ಇತ್ತು ಅಂದರೆ ಅದು ಭಾಳ ನಿಧಾನ ಆಗಿರುತ್ತೆ. ಸ್ವಲ್ಪ ಜೀವನಕ್ಕೆ ಒಂದಿಷ್ಟು ವೇಗ ಬೇಕು ಅಂದರೆ ಒಂದಿಷ್ಟು ಒತ್ತಡ ಬೇಕು. ಒಂದಿಷ್ಟು ಪ್ರೆಷರ್ ನಮ್ಮಲ್ಲಿ ಇತ್ತು ಅಂದರೆ ನಮ್ಮ ಜೀವನದ ವೇಗನೇ ಬೇರೆ ಇರ್ತದೆ. ಆ ಸ್ಪೀಡ್ ಸಿಗ್ತದೆ, ಜೀವನಕ್ಕೊಂದು ಗತಿ ಸಿಗ್ತದೆ. ಒತ್ತಡದಿಂದ ಜೀವನಕ್ಕೊಂದು ಗತಿ ಸಿಗ್ತದೆ, ಚಲನೆ ಸಿಗ್ತದೆ. ಅದಕ್ಕೆ ಎಂಥ ಒತ್ತಡಗಳು ನಮ್ಮದಾಗಿಸ್ಕೊಳ್ಬೇಕು ಅಂದರೆ, ಆ ಒತ್ತಡಗಳಿಂದ ನಾವು ತಡರಾತ್ರಿಯವರೆಗೂ ಎಚ್ಚರವಾಗಿರುವಂಥರಾಗಿರ್ಬೇಕು. ಆ ಒತ್ತಡಗಳಿಂದ ನಾವು ತಡರಾತ್ರಿ ಆದರೂ ಕೂಡ ಸ್ವಲ್ಪ ಎಚ್ಚರವಾಗಿರಬೇಕು. ನೋಡ್ರಿ, ಅವುಗಳಲ್ಲಿ ನಾವು ಮೈಮರೆತು ಕೆಲಸ ಮಾಡುವಂತಿರ್ಬೇಕು. ಇದನ್ನು ನಾನು ಮುಗಿಸ್ಬೇಕು, ರಾತ್ರಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ತಡ ಆದರೂ ಪರವಾಗಿಲ್ಲ, ಇದನ್ನು ಮುಗಿಸ್ಬೇಕು ಅನ್ನೋ ಆಸಕ್ತಿ ನಮ್ಮಲ್ಲಿರ್ಬೇಕು. ಅಂಥ ಒತ್ತಡಗಳು ನಮ್ಮವು ಆಗಬೇಕು. ಅಂಥ ಒತ್ತಡಗಳಿದ್ವು ಅಂದ್ರೆ ಅದು ಒಳ್ಳೆಯ ಒತ್ತಡ. ಇನ್ನು ಕೆಲವೊಂದು ಒತ್ತಡಗಳು ಹೆಂಗಿರ್ತಾವೆ ಅಂದ್ರೆ, ನಮ್ಮ ಅಮ್ಮ ಕೆಲಸ ಮಾಡೋಕ್ಕೆ ಮನಸ್ಸೇ ಇರಲ್ಲ, ಭಾಳ ಬೇಸರ, ಅನಿವಾರ್ಯಕ್ಕೆ ಅದು ಮುಗಿಸ್ಲೇಬೇಕಾಗಿತ್ತು. ಅಂಥ ಒತ್ತಡಗಳು ನಮಗೆ ಅನಾರೋಗ್ಯಕಾರಿ ಒತ್ತಡಗಳು, ಅವುಗಳನ್ನು ನಮ್ಮಿಂದ ದೂರ ಇಡಬೇಕು. ಆದರೆ ಜೀವನದಾಗ ನಾವು ಬಯಸಿದ್ದೆಲ್ಲ ನಮ್ದಾಗಲ್ಲ. ಒಳ್ಳೆಯ ಒತ್ತಡಗಳು ಬರ್ತವೆ, ಕೆಟ್ಟ ಒತ್ತಡಗಳು ಬರ್ತವೆ, ನಿಭಾಯಿಸ್ಬೇಕು, ಅವುಗಳನ್ನು ನಿಭಾಯಿಸ್ಬೇಕಷ್ಟೆ. ಭಾಳಷ್ಟು ಮನಸ್ಸಿಗೆ ತೊಗೊಂಡು, ಭಾಳಷ್ಟು ಮನಸ್ಸಿಗೆ ಒತ್ತಡ ಹಾಕ್ಕೊಂಡು ಕೆಲಸ ಮಾಡಿದ್ರೆ ಆಗ್ತಿಲ್ಲ. ಅವುಗಳನ್ನು ಕೂಡ ಖುಷಿ ಒತ್ತಡಗಳಾಗಿ ಪರಿವರ್ತನೆ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು ನಾವು. ಅಂದಾಗ ಮಾತ್ರ ನಾವು ತಡರಾತ್ರಿವರೆಗೂ ಎಚ್ಚರ ಇರುವಂತೆ ಆಗ್ತದೆ ಅಂಥ ಒತ್ತಡಗಳಿಂದಲೂ ಕೂಡ.
ಇನ್ನು ಕೆಲವೊಂದು ಸಾರಿ ಜವಾಬ್ದಾರಿಗಳು ಹೆಂಗಿರ್ತಾವಂದ್ರೆ ನಮ್ಮನ್ನು ಬೇಗ ಏಳುವಂತೆ ಮಾಡಿಬಿಡ್ತಾವೆ. ಆ ಜವಾಬ್ದಾರಿಗಳು ಮತ್ತು ಒತ್ತಡಗಳ ನಡುವೆ ಒಂದಿಷ್ಟು ಸಂಬಂಧ ಇದೆ. ಎರಡು ಅಣ್ಣ ತಮ್ಮನೇ, ಬೇರೆ ಅಲ್ಲ. ಅದು ಅಣ್ಣ ಇದ್ರೆ ತಮ್ಮ, ತಮ್ಮ ಬಂದಂದ್ರೆ ಅದ್ರ ಕೂಡ ಅಣ್ಣನೂ ಬರ್ತಾನೆ. ಒಂದಿಷ್ಟು ಜವಾಬ್ದಾರಿ ಬಂತಂದ್ರೆ ಅದ್ರ ಕೂಡ ಒತ್ತಡ ಬಂದೇ ಬಿಡ್ತದೆ. ಜವಾಬ್ದಾರಿಗಳನ್ನು ನಾವು ತೆಗೆದುಕೊಳ್ಬೇಕು ಜೀವನದಾಗ. ಜವಾಬ್ದಾರಿಗಳನ್ನು ನಿಭಾಯಿಸ್ಬೇಕು ನಾವು ನಮ್ಮ ಜೀವನದಾಗ. ಯಾವುದೇ ಜವಾಬ್ದಾರಿ ಇರಲಾರ್ದೆ ಜೀವನ ಮಾಡಿದೆವು ಅಂದ್ರೆ ಅದು ಜೀವನಕ್ಕೊಂದು ಬೆಲೆ ಕೊಟ್ಟಂಗಾಗಲ್ಲ. ನಾವು ಜೀವನಕ್ಕೊಂದು ಅರ್ಥಕ್ಕೂ ಕೊಟ್ಟಂಗಾಗಲ್ಲ, ಅರ್ಥನೂ ಸಿಗಲ್ಲ ಅಲ್ಲಿ. ಒಂದಿಷ್ಟು ಜವಾಬ್ದಾರಿಗಳನ್ನು ನಮ್ಮದಾಗಿಸ್ಕೊಂಡು ಬದುಕಿನ ಸಾರ್ಥಕತೆಯನ್ನು ಅಲ್ಲಿ ಕಾಣಕ್ಕೆ ಸಾಧ್ಯ ಅದ. ಜವಾಬ್ದಾರಿಗಳನ್ನು ನಿಭಾಯಿಸಿದಾಗ ಬದುಕಿನ ಸಾರ್ಥಕತೆ ಉಂಟಾಗ್ತದೆ. ಅದಕ್ಕಾಗಿ ಜವಾಬ್ದಾರಿಗಳನ್ನು ನಿಭಾಯಿಸಲೇಬೇಕು. ಮತ್ತು ನಾವು ಜವಾಬ್ದಾರಿಗಳನ್ನು ನಿಭಾಯಿಸೋದ್ರಿಂದ ಕೆಲವು ಋಣ ಮುಟ್ತವೆ. ತಂದೆ ತಾಯಿಯ ಋಣ, ಸಮಾಜದ ಋಣ ಮುಟ್ತವೆ, ಮುಟ್ಟಿಸ್ಬೇಕು. ಯಾಕಂದ್ರೆ ಸಮಾಜದಿಂದ, ತಂದೆ ತಾಯಿಗಳಿಂದ ನಾವು ಸಾಕಷ್ಟು ಬಂಧು ಬಳಗದವರಿಂದ ಸಾಕಷ್ಟು ಪಡ್ಕೊಂಡೀವಿ. ಪಡ್ಕೊಂಡಿದ್ದನ್ನು ವಾಪಸ್ ಕೊಡಬೇಕಲ್ಲ, ಇಲ್ಲಾಂದ್ರೆ ಸಾಲಗಾರರಾಗಿ ಸಾಯ್ತೀವಿ ನಾವು. ಅವರ ಋಣದ ಭಾರ ನಮ್ಮ ಮೇಲೆ ಉಳಿಸ್ಕೊಂಡೇವಂದ್ರೆ ಅದು ವ್ಯರ್ಥವಾದ ಬದುಕಾಗ್ತದೆ. ಅದಕ್ಕೆ ಆ ಋಣದ ಭಾರವನ್ನು ನಾವು ಇಳಿಸ್ಕೊಳ್ಬೇಕು ಅಂದ್ರೆ ಜವಾಬ್ದಾರಿಗಳನ್ನು ನಿಭಾಯಿಸೋದನ್ನು ಕಲಿಬೇಕು. ಮತ್ತು ಜವಾಬ್ದಾರಿ ನಿಭಾಯಿಸೋಕ್ಕೆ ಕಲಿಬೇಕಂದ್ರೆ ಒತ್ತಡಗಳನ್ನು ನಿಭಾಯಿಸ್ಬೇಕಿಲ್ಲಿ. ಯಾಕಂದ್ರೆ ಜವಾಬ್ದಾರಿ ಜೊತೆಗೆ ಒತ್ತಡ ಬರ್ತದೆ. ಬರೋದರಿಂದಾಗಿ ನಾವು ಒಂದಕ್ಕೊಂದು ಪೂರಕವಾಗಿ ಸೇರಿಸ್ಕೊಂಡು ಸಾಗಬೇಕಾಗ್ತದೆ. ಅದಕ್ಕಾಗಿ ನಮ್ಮಲ್ಲಿ ಒತ್ತಡಗಳು ಹೆಂಗಿರ್ಬೇಕಂದ್ರೆ ಮನುಷ್ಯನನ್ನು ನಮ್ಮನ್ನು ತಡರಾತ್ರಿಯವರೆಗೂ ಎಚ್ಚರದಿಂದಿರುವಂತೆ ಮಾಡುವಂಥ ಒತ್ತಡಗಳು ನಮ್ಮವಾಗಿರಬೇಕು. ಜವಾಬ್ದಾರಿಗಳು ಹೆಂಗಿರಬೇಕು ಅಂದರೆ ಬೆಳಗ್ಗೆ ಬೇಗ ಏಳುವಂತೆ ಮಾಡುವಂಥ ಜವಾಬ್ದಾರಿಗಳು ನಮ್ಮದಾಗಿರಬೇಕು.
ಧನ್ಯವಾದಗಳು.